ರಾಜಕಾರಣಿ Dr G Parmeshwar ತಮ್ಮ ಇದುವರೆಗಿನ ಸಂಯಮ, ತಾಳ್ಮೆ ಮತ್ತು ರಣಕಹಳೆಯನ್ನು ಊದಿದ್ದಾರೆ. ಪಕ್ಷಕ್ಕೆ ಒಳ್ಳೇದಾಗೋದಾದ್ರೆ ನಾನು ನಾನೇ ರಾಜೀನಾಮೆ ಕೊಟ್ಟು ಬಿಡ್ತೇನೆ ಅಂತ ಬಹಿರಂಗ ಸವಾಲನ್ನು ಹಾಕಿದ್ದಾರೆ. Dr G Parmeshwar ಗೆದ್ದಿದ್ರೆ ಅವತ್ತು ಮುಖ್ಯಮಂತ್ರಿ, ಸಹಜವಾಗಿ ಮುಖ್ಯಮಂತ್ರಿ ಆಯ್ಕೆಯಲ್ಲಿ ಮೊದಲ ಸ್ಥಾನದಲ್ಲಿ ಇರ್ತಾ ಇದ್ರು. ಹಾಗಾಗ್ಲಿಲ್ಲ. ಅವರೇ ಟಿಕೆಟ್ ಕೊಟ್ಟು ಎಂ ಎಲ್ ಸಿ ಮಾಡಿದವರು ಮಂತ್ರಿಗಳಾಗ್ಬಿಟ್ರು. ಇವರು ಕೇವಲ ಮಂತ್ರಿ ಅನ್ಸ್ಕೊಳ್ಳಿಕ್ಕೆ ತಿಂಗಳಗಟ್ಟಲೆ ಕಾಯ್ಬೇಕಾಗ್ ಬಂತು. ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡ್ಕೊಂಡು ಜೆ ಡಿ ಎಸ್ ಪಕ್ಷದ ಜೊತೆಗೆ ಮೈತ್ರಿ ಸರ್ಕಾರ ರಚಿಸಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ. ಸರ್ಕಾರವೇ ಕುಸಿದು ಹೋಯ್ತು. ಪರಮೇಶ್ವರ್ ಕೂಡ ಅಧಿಕಾರ ಕಳ್ಕೊಂಡ್ರು. ಪಕ್ಷಕ್ಕೆ ಒಳ್ಳೇದಾದ್ರೆ ನಾನೇ ನನ್ನ ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಡ್ತೇನೆ ಅಂತಂದ್ಬಿಟ್ಟು Dr G Parmeshwar ಕಡೆಗೂ ತಮ್ಮ ಜೆಂಟಲ್ಮನ್ ಪೋಷಾಕನ್ನು ಕಳಿಸ್ಬಿಟ್ಟು ತಾನು ಒಬ್ಬ ರಾಜಕಾರಣಿ, ಕರ್ನಾಟಕದ ಅಂಬೇಡ್ಕರ್ ಡಾಕ್ಟರ್ ಪರಮೇಶ್ವರ್ ಅವ್ರಿಗೂ ಒಂದು ಚಾನ್ಸ್ ಕೊಡ್ಬೋದಾ ಹೈಕಮಾಂಡು? Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ದೈನಂದಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಕಡೆಗೂ ಪಾಲನೇತ್ರನಾದ Dr G Parmeshwar, ಗೃಹ ಮಂತ್ರಿ ಮತ್ತು ಕಾಂಗ್ರೆಸ್ ಪಕ್ಷದ ಅತ್ಯಂತ ಹಿರಿಯ ನಾಯಕ, ಅದರಲ್ಲೂ ದಲಿತ ಸಮುದಾಯದ ಅತ್ಯಂತ ಗಣ್ಯ ರಾಜಕಾರಣಿ Dr G Parmeshwar ತಮ್ಮ ಇದುವರೆಗಿನ ಸಂಯಮ, ತಾಳ್ಮೆ ಮತ್ತು ಒಂದು ಸಂಭಾವಿತತನವನ್ನ ಧಿಕ್ಕರಿಸ್ಬಿಟ್ಟು ರಣಕಹಳೆಯನ್ನು ಊದಿದ್ದಾರೆ. ತಮ್ಮ ಸ್ವಪಕ್ಷೀಯ ಸಹೋದ್ಯೋಗಿಗಳ ನಿರಂತರ ಅಶಿಸ್ತು, ಪರಸ್ಪರ ನಿಂದನೆ, ಬಡದಾಟ ಇವೆಲ್ಲದರ ಈ ಯಾದವಿ ಕಲಹದ ಕಲಹದ ಮಧ್ಯೆ ಪಕ್ಷಕ್ಕೆ ಒಳ್ಳೇದಾಗೋದಾದ್ರೆ ನಾನು ನಾನೇ ರಾಜೀನಾಮೆ ಕೊಟ್ಟು ಬಿಡ್ತೇನೆ ಅಂತ ಬಹಿರಂಗ ಸವಾಲನ್ನು ಹಾಕಿದ್ದಾರೆ. ಒಂದು ನೈತಿಕ ಆಕ್ರೋಶವನ್ನ ಪ್ರಕಟಿಸಿದ್ದಾರೆ. ಅದು ಎಲ್ಲಿ? ತಮ್ಮ ತಮ್ಮನ್ನಾರಿಸಿದ ಕೊರಟಗೆರೆ ಅಸೆಂಬ್ಲಿ ಕ್ಷೇತ್ರದ ಮತದಾರರೆದುರಿಗೆ ಮಾತನಾಡುವಾಗ ಈ ರೀತಿ ಬಹಿರಂಗವಾಗಿ ಒಂದು ಸವಾಲನ್ನು ಎಸೆದಿದ್ದಾರೆ. ಹೇಳಿ ಕೇಳಿ Dr G Parmeshwar Congress ಪಕ್ಷದ ಅತ್ಯಂತ ಹಿರಿಯ ನಾಯಕರ ಪೈಕಿ ಒಬ್ರು. ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷತೆಯನ್ನು ಸುಮಾರು ಏಳು ವರ್ಷಗಳ ಕಾಲ ನಿರ್ವಹಿಸಿದ್ದಷ್ಟೇ ಅಲ್ಲ, ಅವರು ಕೆಪಿಸಿಸಿ ಅಧ್ಯಕ್ಷರಾದ ಅವಧಿಯಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ನೂರ ಎಪ್ಪತ್ತು ನೂರ ಇಪ್ಪತ್ತೆರಡು ಸೀಟುಗಳ ನಿಚ್ಚಳ ಬಹುಮತದೊಂದಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬಿಟ್ರು. ಯಾಕೆ ಅಂತಂದ್ರೆ ಅವತ್ತು ಪರಿಸ್ಥಿತಿಯ ಪಿತೂರಿಯಿಂದಾಗಿ ಸ್ವತಃ ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರಾದ Dr G Parmeshwar ಅವರೇ ಕೊರಟಗೆರೆ ಕ್ಷೇತ್ರದಲ್ಲಿ ಒಬ್ಬ ಅನಾಮಿಕ ಜೆ ಡಿ ಎಸ್ ಅಭ್ಯರ್ಥಿ ಎದುರು ಸೋಲು ಅನುಭವಿಸಬೇಕಾಗಿ ಬಂದಿತ್ತು. ಆ ಸೋಲಿಗೆ ಸ್ವಪಕ್ಷೀಯರೇ ಕಾರಣ ಅನ್ನೋ ಆ ಅಪವಾದ ಇವತ್ತು ಕೂಡ ಜೀವಂತವಾಗಿ ಅಲ್ಲಲ್ಲಿ ಪಿಸುಮಾತಿನಲ್ಲಿ ಕೇಳಿ ಬರ್ತಾನೆ ಇರುತ್ತೆ ಕಾಂಗ್ರೆಸ್ ಪಕ್ಷದ ಕಾರಿಡಾರ್ಗಳಲ್ಲಿ. Dr G Parmeshwar ಗೆದ್ದಿದ್ರೆ ಅವತ್ತು ಮುಖ್ಯಮಂತ್ರಿ, ಸಹಜವಾಗಿ ಮುಖ್ಯಮಂತ್ರಿ ಆಯ್ಕೆಯಲ್ಲಿ ಮೊದಲ ಸ್ಥಾನದಲ್ಲಿ ಇರ್ತಾ ಇದ್ರು. ಹಾಗಾಗ್ಲಿಲ್ಲ. ಅದಾದ ನಂತರವೂ ಕೂಡ ಯಕಶ್ಚಿತ್ ಒಬ್ಬ ಎಂ ಎಲ್ ಸಿ ಆಗ್ಲಿಕ್ಕೆ ಕೂಡ ಅವ್ರು ತಿಂಗಳಗಟ್ಟಲೆ ಕಾಯ್ಬೇಕಾಗಿ ಬಂತು. ಅವರೇ ಟಿಕೆಟ್ ಕೊಟ್ಟು ಎಂ ಎಲ್ ಸಿ ಮಾಡಿದವರು ಮಂತ್ರಿಗಳಾಗ್ಬಿಟ್ರು. ಕಡೆಗೂ ಇವರು ಎಂ ಎಲ್ ಸಿ ಆಗೋಷ್ಟೊತ್ತಿಗೆ ಅವರು ಅವರೇ ಎಂ ಎಲ್ ಸಿ ಮಾಡಿದ್ದ ಕಿರಿಯ ಸಹೋದ್ಯೋಗಿಗಳೆಲ್ಲ ಮಂತ್ರಿಗಳಾಗಿ ವಿಧಾನ ಪರಿಷತ್ನಲ್ಲಿ ಕೂತಿದ್ರೆ ಇವರು ಕೇವಲ ಮಂತ್ರಿ ಅನ್ಸ್ಕೊಳ್ಳಿಕ್ಕೆ ತಿಂಗಳಗಟ್ಟಲೆ ಕಾಯ್ಬೇಕಾಗಿ ಬಂತು. ಕಡೆಗೂ ಮಂತ್ರಿಮಂಡಲ ಪುನರ್ರಚನೆ ಆದಾಗ ಅವ್ರನ್ನ ಗೃಹ ಸಚಿವರನ್ನಾಗಿ ಮಾಡಿದ್ರು ಸಿದ್ದರಾಮಯ್ಯ. ಆದ್ರೆ ಗೃಹ ಸಚಿವರನ್ನಾಗಿ ಮಾಡಿದ ಮೇಲೆ ಅವ್ರ ಮೇಲೆ ಮತ್ತೊಬ್ಬ ಮೇಲ್ವಿಚಾರಕರು ಅನ್ನೋ ರೀತಿಯಲ್ಲಿ ತಮಗೆ ಆಪ್ತರಾದ ಒಬ್ಬ ನಿವೃತ್ತ I P S ಅಧಿಕಾರಿಯನ್ನ ವಿಶೇಷ ಅಧಿಕಾರಿಯನ್ನಾಗಿ ನೇಮಿಸ್ಬಿಟ್ರು ಗೃಹ ಇಲಾಖೆಗೆ. ಎಲ್ಲವೂ ಕೂಡ ಪರಮೇಶ್ವರರು ಕಾಗದದ ಮೇಲೆ ಅವರು ಗೃಹ ಸಚಿವರಾಗಿದ್ರು ಕೂಡ ಅವರ ಮೇಲೆ ಅವರ ಅಧಿಕಾರಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಮತ್ತೊಬ್ಬ ಅಧಿಕಾರಿನೇ ನೇಮಿಸಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆಯಿತು. ನೂರ ಮೂವತ್ತು ಸೀಟ್ಗಳಿದ್ದ ಪಕ್ಷ ಎಪ್ಪತ್ತೆಂಟಕ್ಕೆ ಇಳಿದಿತ್ತು. ಆ ಸೋಲಿನ ಜವಾಬ್ದಾರಿಯನ್ನು ಮಾತ್ರ ಯಾರೂ ವಹಿಸಿಕೊಳ್ಳಿಲ್ಲ. ಜೊತೆಗೆ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡಿಕೊಂಡು ಜೆ ಡಿ ಎಸ್ ಪಕ್ಷದ ಜೊತೆಗೆ ಮೈತ್ರಿ ಸರ್ಕಾರ ರಚಿಸಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ. ಆ ಮೈತ್ರಿ ಸರ್ಕಾರ ರಚನೆ ಸಂದರ್ಭದಲ್ಲೂ ಅಷ್ಟೇ ಹೈದರಾಬಾದ್ನಲ್ಲಿ ನಡೆದ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿದ್ದರಾಮಯ್ಯನವರನ್ನೇ ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ನೇಮಿಸಿದ್ರು. ಶಾಸಕಾಂಗ ಪಕ್ಷದ ನಾಯಕನಾದ್ರೂ ಕೂಡ ಅವರು ಮಂತ್ರಿಮಂಡಲ ಸೇರ್ಲೇ ಇಲ್ಲ. ಮಂತ್ರಿಮಂಡಲದಲ್ಲಿ ಉಪಮುಖ್ಯಮಂತ್ರಿ ಸ್ಥಾನ ಕೊಟ್ಟು ಸೇರಿದ್ದು ಡಾಕ್ಟರ್ ಪಿ ಜಿ ಪರಮೇಶ್ವರ್. ಅಲ್ಲೂ ಕೂಡ ಅಷ್ಟೇ, ಕೇವಲ ಪದವಿ ಮಾತ್ರ ಉಪಮುಖ್ಯಮಂತ್ರಿ, ಆದ್ರೆ ಶಾಸಕಾಂಗ ಪಕ್ಷದ ನಾಯಕತ್ವ ಅವ್ರ ಕೈಯಲ್ಲಿರ್ಲಿಲ್ಲ. ಉಪಮುಖ್ಯಮಂತ್ರಿ ಆದ್ರೂ ಕೂಡ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಶಾಸಕರ ಮೇಲೆ ಅವ್ರದ್ದು ಏನೇ ಯಾವುದೇ ಹತೋಟಿ ಇರಲಿಲ್ಲ. ಮತ್ತೆ ಸಿದ್ದರಾಮಯ್ಯನವರೇ ಹೊರಗಿದ್ಕೊಂಡನೆ ಶಾಸಕರನ್ನ ನಿಯಂತ್ರಿಸ್ತಾ ಇದ್ರು. ಈ ಒಂದು ಕೃತಕವಾದ ವ್ಯವಸ್ಥೆಯಿಂದ ಏನ್ ಪರಿಣಾಮ ಆಯ್ತು ಅನ್ನೋದನ್ನ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೋಡಿದ್ವಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರದಲ್ಲಿ ಆಡಳಿತ ಪಕ್ಷವಾಗಿದ್ದ ಭಾಜಪ ಪ್ರಚಂಡ ಗೆಲುವನ್ನು ಸಾಧಿಸಿತ್ತು. ಕರ್ನಾಟಕದಲ್ಲೇ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಪ್ಲಸ್ ಮಂಡ್ಯ ಇಪ್ಪತ್ತಾರು ಸೀಟ್ ಬಂದಿತ್ತು. ಕಾಂಗ್ರೆಸ್ ಪಕ್ಷದ ಬಹುತೇಕ ಶಾಸಕರೆಲ್ಲ ವಿಚಲಿತರಾಗಿದ್ರು. ಹದಿನೇಳು ಜನ ಶಾಸಕರು ಪಕ್ಷ ತೊರೆದು ಆಪರೇಷನ್ ಕಮಲದಲ್ಲಿ ಲಾಭವನ್ನು ಪಡ್ಕೊಂಡ್ರು. ಆಗ ಸರ್ಕಾರವೇ ಕುಸಿದು ಹೋಯ್ತು. ಪರಮೇಶ್ವರ್ ಕೂಡ ಅಧಿಕಾರ ಕಳ್ಕೊಂಡ್ರು. ಅಧಿಕಾರ ಕಳ್ಕೊಂಡ ಮೇಲೆ ಕೂಡ ಪ್ರತಿಪಕ್ಷ ನಾಯಕನ ಸ್ಥಾನ ಅವ್ರಿಗೆ ಸಿಗಲಿಲ್ಲ. ಪ್ರತಿ ಸಾರಿ ಅವರೆಷ್ಟೇ ಪಕ್ಷಕ್ಕೆ ಅಚಲವಾದ ನಿಷ್ಠೆ ತೋರಿಸಿದ್ರು ಕೂಡ ಒಂದೇ ಒಂದು ಸಾರಿ ಕೂಡ ಅಪ್ಪಿತಪ್ಪಿಯೂ ಪಕ್ಷಕ್ಕೆ ಮುಜುಗರ ಆಗೋ ರೀತಿಯಲ್ಲಿ ಯಾವುದೇ ಚಟುವಟಿಕೆ ಅಥವಾ ಹೇಳಿಕೆಯಲ್ಲಿ ತೊಡಗಿಸ್ಕೊಳ್ಳದೆ ಇದ್ರು ಕೂಡ ಪ್ರತಿ ಸಾರಿ ವೇಟಿಂಗ್ ಲಿಸ್ಟ್ ನಲ್ಲಿ ಇಡುವಂತ ಪ್ರವೃತ್ತಿಯೇ ಕಾಂಗ್ರೆಸ್ ಪಕ್ಷದಲ್ಲಿ ಮುಂದುವರಿತಾ ಬಂತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಅವ್ರದ್ದು ಒಂದು ಪಾಲಿತ್ತು. ಅವರು ಕೂಡ ಕೊರಟಗೆರೆ ಕ್ಷೇತ್ರದಿಂದ ಗೆದ್ದು ಬಂದ್ರು. ಆದ್ರೆ ಮುಖ್ಯಮಂತ್ರಿ ಆಯ್ಕೆ ಪ್ರಶ್ನೆ ಬಂದಾಗ ಕೇವಲ ಇಬ್ಬರೇ ಇಬ್ರು ಪ್ರಮುಖ ಪ್ರತಿಸ್ಪರ್ಧಿಗಳಿದ್ರು. ಒಬ್ರು ಒಕ್ಕಲಿಗ ಸಮುದಾಯದ ಡಿ ಕೆ ಶಿವಕುಮಾರ್ ಮತ್ತು ಕುರುಬ ಸಮುದಾಯದ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರಿಗೆ ಎರಡನೇ ಬಾರಿ ಹೈಕಮಾಂಡ್ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ತು. ಬಹುಶಃ ಸಹಜವಾದ ಆಯ್ಕೆ. ಸಿದ್ದರಾಮಯ್ಯನವರ ಜನಪ್ರಿಯತೆ ಉಳಿದವ್ರು ಹೋಲಿಸಿದ್ರೆ ಸ್ವಲ್ಪ ಮೇಲ್ಮಟ್ಟದಲ್ಲೇ ಇತ್ತು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ರು ಒಲ್ಲದ ಮನಸ್ಸಿನಿಂದ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಮತ್ತು ಪ್ರದೇಶ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಮುಂದುವರೆದರು. ಡಾಕ್ಟರ್ ಜಿ ಪರಮೇಶ್ವರ್ ಮತ್ತೆ ಮೂಕ ಪ್ರೇಕ್ಷಕರಾಗಿ ಪಾಲಿಗೆ ಬಂದಿದ್ದ ಪಂಚಾಮೃತ ಅಂತ ತಮಗೆ ಕೊಟ್ಟ ಗೃಹ ಇಲಾಖೆಯನ್ನೇ ಮುಂದುವರ್ಸ್ಕೊಂಡು ಬಂದ್ರು. ಆದ್ರೆ ಕಳೆದ ಎಂಟು ತಿಂಗಳಿಂದ ವಿಶೇಷವಾಗಿ ಲೋಕಸಭಾ ಚುನಾವಣೆಯ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಂತರ ಪಕ್ಷದಲ್ಲಿ ಶುರುವಾಗಿರುವಂತಹ ಆಂತರಿಕ ಭಿನ್ನಮತ, ಅದರಲ್ಲೂ ಅಧಿಕಾರ ಹಂಚಿಕೆ ಕುರಿತಂತೆ ಪಕ್ಷದ ಮಂತ್ರಿಗಳು, ಅದರಲ್ಲೂ ಪರಮೇಶ್ವರರ ತವರು ಜಿಲ್ಲೆಯಾದ ತುಮಕೂರಿನ ತುಮಕೂರಿನವರೇ ಆದ ಮಂತ್ರಿ ಕೆ ಎನ್ ರಾಜಣ್ಣ ಬಹಿರಂಗವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಸವಾಲು ಹಾಕೋದು, ಹೈಕಮಾಂಡ್ಗೆ ಮುಜುಗರ ರೀತಿಯಲ್ಲಿ ನಿರಂತರವಾಗಿ ಹೇಳಿಕೆಗಳನ್ನು ಕೊಡ್ತಾ ಬರ್ತಾ ಇರೋದು, ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಬಣ ಮತ್ತು ಡಿ ಕೆ ಶಿವಕುಮಾರ್ ಬಣದ ನಡುವೆ ಪ್ರಚಂಡವಾದ ಯಾದವಿ ಕಲಹವೇ ಶುರುವಾಗಿದೆ ಅನ್ನೋ ಸಂದರ್ಭದಲ್ಲಿ ಇದುವರೆಗೂ ಸುಮ್ಮನಿದ್ದ Dr G Parmeshwar ಕಡೆಗೂ ತಾನು ಪರಮೇಶ್ವರ ಅಂದ್ರೆ ತನಗೆ ಮೂರನೇ ಕಣ್ಣಿದೆ, ಆ ಮೂರನೇ ಕಣ್ಣನ್ನ ಪರಮೇಶ್ವರ ತೆಗೆದಾಗ್ಲೆಲ್ಲ ಪ್ರಪಂಚದಲ್ಲಿ ದೊಡ್ಡ ಕಂಪನವೇ ಸಂಭವಿಸ ಪ್ರಳಯವೇ ಪ್ರಳಯವೇ ಸಂಭವಿಸಿದೆ. ಈ ಪಾಲನೇತ್ರ ಮೂರನೇ ಕಣ್ಣು ಬಿಟ್ಟಾಗ ಪ್ರಳಯವಾಗಿಬಿಡುತ್ತೆ ಅನ್ನೋ ಒಂದು ಎಚ್ಚರಿಕೆಯ ಗಂಟೆಯನ್ನು ಬಾರಿಸಿದ್ದಾರೆ ಪರಮೇಶ್ವರ್. ಪಕ್ಷಕ್ಕೆ ಒಳ್ಳೆಯದಾದ್ರೆ ನಾನೇ ನನ್ನ ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಡ್ತೇನೆ ಅಂತಂದ್ಬಿಟ್ಟು ನಿನ್ನೆ ಅವ್ರು ಮಾಡಿರೋ ಘೋಷಣೆ ಇದೆ ಅಲ್ಲ, ಅದು ಅವರ ಸಾತ್ವಿಕ ಆಕ್ರೋಶ ಮತ್ತು ನೈತಿಕ ಪ್ರತಿಭಟನೆಯ ಸಂಕೇತವಾಗಿಬಿಟ್ಟಿದೆ. ಎಲ್ಲರೂ ಕೂಡ ಮುಚ್ಚು ಮರೆ ಕಣ್ಣು ಮುಚ್ಚಾಲೆ ಆಟವನ್ನು ಆಡ್ತಾ ಇದ್ದಾರೆ. ವ್ಯಕ್ತಿಗತವಾದ ಅಧಿಕಾರದ ಆಸೆಯನ್ನ ಬಹಿರಂಗವಾಗಿ ತೋಡ್ಕೊಳ್ಳಿಕ್ಕಾಗದೇ ಪರೋಕ್ಷವಾಗಿ ಸಿದ್ದರಾಮಯ್ಯನವರ ಹೆಸರಲ್ಲಿ, ಹೈಕಮಾಂಡ್ ಹೆಸರಲ್ಲಿ ಒಬ್ಬೊಬ್ರು ಒಂದೊಂದು ರೀತಿಯನ್ನು ಹೇಳಿಕೆ ಕೊಡ್ತಾ ನಡೆದಿದೆ. ಹೇಳಿಕೆ ಕೊಡ್ತಾ ನಡೆದಿರೋದನ್ನ ನೋಡಿದಾಗ ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತೆಂಟು ಸೀಟುಗಳ ಅತ್ಯಂತ ಸುಭದ್ರ ಬಹುಮತವಿದ್ದಾಗ್ಲೂ ಕೂಡ ಸರ್ಕಾರಕ್ಕೆ ಉಳಿಗಾಲವಿಲ್ಲ ಅನ್ನೋ ವಾತಾವರಣ ನಿರ್ಮಾಣ ಆಗೋಗ್ಬಿಟ್ಟಿದೆ. ಈ ಸಂದರ್ಭದಲ್ಲಿ ಪರಮೇಶ್ವರ್ ಅವರ ಈ ಭಿನ್ನಮತದ ಧ್ವನಿ ಇದೆಯಲ್ಲ, ಅದಕ್ಕೊಂದು ತನ್ನದೇ ಆದ ಸಾಂದರ್ಭಿಕ ಮಹತ್ವ ಬಂದ್ಬಿಟ್ಟಿದೆ. ಬಹುಶಃ ಅದು ಮುಂದೆ ಚಾರಿತ್ರಿಕ ಮಹತ್ವವನ್ನು ಕೂಡ ಪಡ್ಕೊಳ್ಬಹುದು. Dr G Parmeshwar ಕಡೆಗೂ ತಮ್ಮ ಜೆಂಟಲ್ಮನ್ ಪೋಷಾಕನ್ನು ಕಳಿಸ್ಬಿಟ್ಟು ತಾನು ಒಬ್ಬ ರಾಜಕಾರಣಿ, ದಲಿತ ಕೇವಲ ದಲಿತ ಸಮುದಾಯದ ಪ್ರತಿನಿಧಿ ಮಾತ್ರವಲ್ಲ, ನಾನೊಬ್ಬ ವಿದ್ಯಾವಂತ ರಾಜಕಾರಣಿ. ಅವರು ಸ್ವತಃ ವಿದ್ಯಾವಂತರಷ್ಟೇ ಅಲ್ಲ, ಅವರು ತಂದೆ ಕಟ್ಟಿದ ಆ ಶಿಕ್ಷಣ ಸಾಮ್ರಾಜ್ಯ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಸಮುಚ್ಚಯದ ಮುಖ್ಯಸ್ಥರು ಕೂಡ ಅವರೇ ಆಗಿದ್ದಾರೆ. ಅವರು ಆಸ್ಟ್ರೇಲಿಯಾಕ್ಕೆ ಹೋಗ್ಬಿಟ್ಟು ಕೃಷಿ ವಿಜ್ಞಾನದಲ್ಲಿ ಪಿ ಎಚ್ ಡಿ ಮಾಡ್ಕೊಂಡು ಬಂದ ಒಬ್ಬ ವಿದ್ಯಾವಂತ ರಾಜಕಾರಣಿ Dr G Parmeshwar ಅವರು ಕೂಡ ಕಾಲ ಕೂಡಿ ಬಂದಿದೆ ಅಂತ ಕಾಣುತ್ತೆ. ಅವರು ಕೂಡ ಆಕಸ್ಮಿಕವಾಗಿ ಕರ್ನಾಟಕದಲ್ಲಿ ಏನಾದರೂ ಹೈಕಮಾಂಡು ನಾಯ ಮುಖ್ಯಮಂತ್ರಿಯ ಬದಲಾವಣೆ, ಅದರಲ್ಲೂ ದಲಿತ ಮುಖ್ಯಮಂತ್ರಿಯನ್ನು ಮಾಡಬೇಕು. ಯಾಕಂದ್ರೆ ಹೋದಲ್ಲಿ ಬಂದಲ್ಲಿ ಇವತ್ತು ರಾಹುಲ್ ಗಾಂಧಿ ದಲಿತರ ಪರವಾಗಿ ಮಾತಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ದಲಿತ, ಭಾರತದಲ್ಲಿರೋ ಪ್ರತಿಯೊಬ್ಬ ದಲಿತ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ತರ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಕರ್ನಾಟಕದ ಅಂಬೇಡ್ಕರ್ ಡಾಕ್ಟರ್ ಪರಮೇಶ್ವರ್ ಅವ್ರಿಗೂ ಒಂದು ಚಾನ್ಸ್ ಕೊಡ್ಬೋದಾ ಹೈಕಮಾಂಡು? ತನ್ನ ತಾತ್ವಿಕ ಬದ್ಧತೆಯನ್ನ ಆ ರೀತಿ ಸಾಬೀತು ಮಾಡುತ್ತಾ ಕಾದ್ ನೋಡ್ಬೇಕಾಗಿದೆ. ಅದೇನೇ ಇರಲಿ, ಈ ಮೀನಮೇಷದ ರಾಜಕಾರಣದ ನಡುವೆ, ಈ ಚೌಕಾಸಿ ರಾಜಿ ಕಬೂಲಿ ರಾಜಕಾರಣದ ನಡುವೆ ಪರಮೇಶ್ವರ್ ಅವರ ಈ ದಿಟ್ಟ ಕೂಗು ಬಹುಶಃ ಒಂದು ಚೇತೋಹಾರಿ ಬದಲಾವಣೆಯನ್ನು ತರುತ್ತೆ ಅಂತ ಕಾಣುತ್ತೆ. ಕರ್ನಾಟಕದ ಕಾಂಗ್ರೆಸ್ ಕಲ್ಚರ್, ಕಾಂಗ್ರೆಸ್ ಸಂಸ್ಕೃತಿಯಲ್ಲಿ ಒಂದು ಹೊಸ ಪರಿವರ್ತನೆ ತರುತ್ತೆ ಅಂತ ಆಶಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.